ಎದ್ರಾಗ ಮತ್ತೆ ನಾ ಬಾರ್ಸ್ಯಾಡದ್ರ ಒಳಗೆ ಹಾಡ್ಕಿ ಒಳಗ್ ತಾಳ್ಮೆಟ್ ಒಳಗ್ ಗಚ್ ಗಚ್ ಅನ್ಬೇಕಂದ್ ನಾ ಬ್ರೇಕ್ ಇರ್ಲಿ ಬಿಡು ಅದನ್ನ ಹಿಡಿದಾಕ ಬಾರ್ಸ್ಯಾಡದ್ ಹಂಗ ಇರ್ಬೇಕು ಒಳಗ್ ಕೆಪಾಸಿಟಿ ಅದಕ್ಕೆ ಮಾತಾಡ ಅಕಸ್ಮಾತ್ ರೋಡ್ ಬ್ರೇಕ್ ಬಂದ ಗಚ್ ಗಚ್ ಹೊಡಿ ಅಂದ್ರ ಒಂದು ಸಂದರ್ಭದಾಗ ಆ ಬ್ರೇಕ್ ನು ಹತ್ರ ತುರುದಿಲ್ಲ ನಿಮ್ ಗಾಡಿಗಳ ಹಂಗೆ ಹೋದ್ರ ಎಲ್ಲಿ ಹೋಗುದಾಗ್ತೈತಿ ಅದಕ್ಕೆ ಜೋರಾಗಿ ಒತ್ತಂತ ಹೇಳಿದ ಮಾತಾವ

। Marcha Ga Desi Niha Uymanyata Nigaya Cha Heta

ശു പാല പ്യാഡോ കട വാഴ ബോഡോ

શે તો મારે ભોત બેટો કુલ થે પોતલ છયા છે Pata nodi akka gaya di jalla nasi Aga maya manayaga gura vigi nanasi Mara vigi veddo nate getha ga

ಓಡಿ ಆಗತ ಅಕ್ಕ ಹೋಗ್ಯಾಳ ಕೆರೆ ಅಬ್ಬರ ಸೇ ಹತ್ತರ ಮೋನೆ ಮನೇ ನೋಡಿ ಬुरತೇ ಸೇ

ಮರವಿಗಿ ಬೇದ್ದು ಅತ್ತಿಗತ್ತ ಮಾಂದ್ಯಾಗ ನಾನೆ ಹೆತ್ತಂತ ಆಮಾ ಬ್ಯಾಡು ಹೇಶಿ ಆಲ್ಲೆ ಮಾಂತ ಸಾಪಾ ತುಗು ಬ್ಯಾಡು ಒಕ್ಯಾನಶಿ ಒಳೆ ಪಾದಂಗ ಪರಾನಿ ಎರ್ಡು ಆಡು ಆಡು ಹೇಶಿ. அளச்சானட nodeId குட்டன हट हाँ मार चांद को डोतमाने ता तैयार से सुबह मोहरत आयत सुत छतुर दशे रात्रि को तो बत्ते ने बत्ते वाले हत्ते से मारा विगे तो मते क्या तमाम जगह आने हेल्प ना

ಕಟ್ಟು ಹಣವ ಕೆಳಗಿನ ಭೂಮಿ ನಿಂತು ಅಲ್ಲಾಡಿಸಿ ಅಕ್ಕಿ ಪಕ್ಷ ರಸ ಮಾಡಿರೋಷೆ ಅಲ್ವಿ ಪಾರ್ವತ್ ಸಂಭವ ಕೇಳಿ ಮರವಿಗೆ ಬಿತ್ತು ಮತ್ತೆ ಕೆಟ್ಟ ಮಂದ್ಯಾಗ ನಾನೇ ಹೆತ್ತಂತ ನಾ ಬ್ಯಾಡೋ ಬಾಯಲೇ ಭಮದನ್ ಬರಲಿ ಎರಡು ಗಾಡಿ ಪೋಚೆ ರುಕ್ಕನ ಶಿವರಾಯ ಸ್ವಾಸಿ ನೋಡತನ ಚಂದನಗಿರಿ ಆಗನೆತರಾಚೆ ಅತ್ರಮಾಯ देवता तो माना जाना धर पे से राम राग बेड़ा गौर हाना रक्ष ए मर वेगे बतवा मटे गट्टा मंडा गाने है कंतान बेड़ो हे से आले मनता सबा हो बेड़ो केड़े से आले भाता मरली अलो बेड़ो सोचे बेड़ो ಕಟ್ಟಿ ನೋಡಿ ಆಗತ್ತವ ಯೋಗ ಅಮಾವಾಸೆ ಸೋಮ್ಯತ್ರ ಸಾಯತ್ತ ಸೋಮಿ ಸೋಮ್ಯತ್ರ ಸಾಹಿತ್ಯ ಸೋಮೇಶ आळप नंदा ती कट्टी नोडी कट्टी नोडी कट्टी नोडी ರೋಡ್ ಬೇಕಿ ಖಾತ್ ಗಾಚು ಹೊಡಿತ ಸುಟ್ಟ ಮನೆಯವರು ಇಲ್ಲ ಗಾಚು ಗಾಚ ಹೊಡೆ ತಂಗಿ ಆ ತಮ್ಮ ತಂಗಿ ಮ್ಯಾಳ್ ಗದಿ ನೀನು ಮಾಡಿ ಮಾತಾಡೋ ತಮ್ಮ ಅಂತ ಅಣ್ಣ ತಮ್ಮಗ ಬುದ್ಧಿ ಮಾತು ಹೇಳಿದ ಅಣ್ಣ ಇಲ್ಲಿ ಯಾವ ವಿಷಯ ಈ ಕಡೆ ಕೇಳಿ ಅಣ್ಣನ ಕಡೆ ಹೋಗ್ ನೀನು ಬಿಪಿಗೊಬ ಸ್ವಲ್ಪ ನಮಗೂ ಎರಡು ಈಗ ಏ ಇಲ್ರಿ ಅದಕ್ಕಿಂತ ಹೊಡ್ಮು ಬಿ ಪಿ ಐತದ ಹೌದಾ ಹೌದಿಲ್ಲ ತಮ್ಮ ಅಕ್ಕ ತಂಗಿ ಮೇಲ್ ನೆಗೆದಿ ಸ್ವಲ್ಪ ನೀವು ವಿಚಾರ ಮಾಡಿ ಮಾತಾಡೋತ್ತೇ ಅನ್ನ ತಮ್ಮಗ ಬುದ್ಧಿ ಮಾತು ಹೇಳಿದ ಏ ಭಾಳ ಬುದ್ಧಿ ಮಾತು ತುಡುಗಲೆ ಮದ್ವೆ ಆಗಲೇ ಕರೆ ಇಲ್ಲ ತೊಡುಗಲಾರ ಆಗ್ಲಿ ಕರೆ ಕರೆ ಆಗ್ಲಿ ಸುಳ್ಳು ಸುಳ್ಳಾರ ಆಗ್ಲಿ ಬಿಡು ಹೌದಾ ಹೌದಿಲ್ಲ ತಮ್ಮಗ ಬುದ್ಧಿ ಮಾತು ಹೇಳಿದ ನೀ ತಿಳ್ಕೊಳ್ಳುವಂತ ನೀ ಜ್ಞಾನಕ್ ಹೋಗಿ ಮುಟ್ಟಿಸುವಂತ ಮಾತು ಅದು ಜ್ಞಾನಕ್ ಹೋಗಿ ಮುಟ್ಟತದ ಮುಟ್ಟತದ ನೀ ಅಜ್ಞಾನದಾಗನೇ ತಿಳ್ಕೊಂಡಿದ್ದೀಪ ಅಂದ್ರೆ ಇದನ್ನ ಮತ್ತೆ ಹಾಸಿಯಾಗಿ ಹೆಸಿಗೆ ಮಾಡಿದಂಗೆ ಆಗ್ತದೆ ಕೆಲಸ ಹೌದಾ ದೊಡ್ಡವಾಯ್ ತಿಳ್ಕೋ ಶಕ್ತಿ ನಿನ್ನಲ್ಲಿ ಏನಿಲ್ಲ ಇಲ್ಲ ತಮ್ಮ ಮಾತ ಜ್ಞಾನಕ್ಕೆ ಹೋಗಿ ಮುಡಿಸುವಂತ ಮಾತು ನೀ ಮಾತಾಡಬೇಕಾಗಿತ್ತು ಅಜ್ಞಾನದಾಗ ಯಾಕೆ ನೀ ತಿಳ್ಕೊಂಡಿ ಇನ್ನ ಹಾಸಿಗೆ ಆಗದಿ ಕಾಣ್ತದೀನಿ ಅಲ್ಲಿ ನನ್ನ ಮಗಳ ಬಳಿ ಹಾಸಿಗೆ ಬಿಟ್ಟಿ ಅವ್ರಿಗೆ ಏನು ಕೂನ ಇಲ್ಲ ಮೂರ್ ಮಳೆ ಹೋದಿನ ಕೂನೆ ತಿಳ್ಕೊಂಡು ಮಾತಾಡ್ರಿ ನಾವೇನೋ ಒಂದು ಮಾತಾಡುವಂತ ಮಾತು ಜ್ಞಾನಕ್ಕೆ ಹೋಗಿ ಮುಟ್ಸುವಂಥ ಮಾತು ಇರಬೇಕು ಮೊಘಲ್ಯಾಳ ಒಂದು ಏನೋ ಮಾತಾಡಿದನಪ್ಪ ಜ್ಞಾನಕ್ಕೆ ಹೋಗಿ ಮುಡಿಸುವಂತ ಮಾತು ನೀ ಮಾತಾಡಿದಪ್ಪ ನಿಜವಾದ ಕಲಾವಿದ್ರು ಅವ್ರ ಹೌದು ನಮ್ಮ ಅನ್ನ ನಮ್ಮ ಅಣ್ಣನ ಗಡಿಗೆ ಸುಟ್ಟದಿದ್ನ ಅಲ್ರಿ ಕಮಿಟಿ ಅವ್ರ ವಿಚಾರ ಮಾಡ್ರಿ ನಾ ವಿಷಯ ಮಾತಾಡಿದ್ ಎದ್ರಾಗ ಮಾತಾಡ ಭಾಷೆ ಒಳಗ ಹಾಡಿಕೆ ಒಳಗೆ ತಾಳ್ಮೆಟ್ ಒಳಗೆ ಗಚ್ಚ ಗಚ್ಚ ಅನ್ಬೇಕಂದ್ರೆ ನಾ ಬ್ರೇಕ್ ಇರ್ಲಿ ಬಿಡು ಅದನ್ನ ಹಿಡಿದ ಭಾಷೆ ಹಂಗೆ ಇರ್ಬೇಕು ಒಳಗೆ ಕೆಪಾಸಿಟಿ ಅದಕ್ಕೆ ಮಾತಾಡ ಅಕಸ್ಮಾತ್ ರೋಡ್ ಬ್ರೇಕ್ ಬಂದ ಗಚ್ಚ ಹೊಡಿ ಅಂದ್ರ ಒಂದ್ ಸಂದರ್ಭದಾಗ ಆ ಬ್ರೇಕ್ ನತ್ತಿರ್ತರ ಗಾಡಿಗಳ ಹಂಗೆ ಹೋದ್ರ ಎಲ್ಲಿ ಹೋಗುದಿ ಅದಕ್ಕೆ ಸೋರಾಗಿ ಒತ್ತಂತ ಹೇಳಿದ ಮಾತಾವ ಆದಮೇಲೆ ಅದನ್ನ ನೀ ಯಾಕ ಅರ್ಥ ತ ತಿಳ್ಕೊತಿದಿ ಟೈಮಟರೊಳಗೆ ಹೊರರಿನಾ ಗಚ್ ಗಚ್ ಅಂತ ಬ್ರೇಕ್ ಕಿರ ಹೇಳ್ತಿನ ನಾನು 10 ಸಲ ಹೇಳ್ತಿನ ಅದಕ್ಕ ಯನ್ನ ನೀ ತಿಳ್ಕೊಳ್ಳುವಂತ ಮಾತು ಜ್ಞಾನ ಕೊನ್ನಿನ 레ವೆಲ್ಲೇನಾ ನೀ ತಿಳ್ಕೊಳ್ಳುವಂತ ಬುದ್ಧಿಯನ್ನ ಹೆಂಗೆ ವಿಚಾರ ಮಾಡಬೇಡ ಏಯಪ್ಪ ಅಪ್ಪ ನಾವು ಮಾತಾಡಿದ ಮಾತು ನೀ ಅನ್ನ ನೀ ಮಾತಾಡಿದ ಮಾತು ನಾ ನಾವ್ ಮಾತಾಡಿದ್ಲ ಹೇಳಿದವ ಅನ್ನ ಯಾನೋ ವಿಚಾರ ಮಾಡಕ್ರೆ ಹೆಂಗ ಸುರ್ಗತ್ತೆ ವಿಚಾರ ಮಾಡಬೇಡ ಹೌದ ನಿನ್ನ ಲೆವೆಲ್ ಏನ ನಿನ್ನ ಮಾತೇನ ನೀ ವಿಚಾರ ಮಾಡಿ ತಮ್ಮಗ್ ಮಾತಾಡುದೇನ ಹೌದಿಲ್ಲ ಅನ್ನತ ಏನಂತೇಳಿ ತಮ್ಮ ಇವತ್ತ ನಾವ್ ಒಂದ್ ಮಾತು ಹೇಳಿದ್ಯಾ ಏನ್ ಹೇಳಿದ್ರಿ ಹೊತ್ತು ಸುಮ್ಮ ಕುಂದ್ರು ಕರ್ತವ್ಯ ನಿಮ್ಮದು ಇವ್ರ ದಂಡಿಗೆ ಹಚ್ಚು ಕರ್ತವ್ಯ ನಂದು ವಿಷಯದಾಗ ಮಾತಾಡಿನ ವಿಷಯದಾಗ ಹೌದಿಲ್ಲ ಅದಕ್ಕೆ ಅನ್ನ ಏನ್ ತಂಗಿ ನಿನಗ ದಂಡಿಗೆ ಹಚ್ಚ ನಾನೇ ಹಾ ಎಲ್ಲಿ ದಂಡಿಗೆ ಹಚ್ಚಿದಿ ಎಲ್ಲಿ ಹಚ್ಚಿ ಹೇಳಕ್ ಏನು ಬರಬೇಕ ತಂಗಿ ನಿನಗೆ ದಂಡಿಗೆ ಹಚ್ಚಬೇಕಂದ್ರೆ ಲಗ್ನ ಮಾಡಿ ಕೊಡವು ನಾನೇ ಹಾ ಹೌದಿಲ್ಲ ನೀ ಯಾವಾಗ ಅಕ್ಕನ ಅಂತೇಳಿ ಹೇಳು ನಾ ಮಾಡಿ ಕೊಡ್ತ ಅಂದಿಲ್ರಿ ಅಂದಿಲ್ರಿ ಲಗ್ನ ಮಾಡಿ ಕೊಡತಿ ಹೇಳ್ಬೇಕ ಮಂದಿಯಾಗ ನಿನಗೆ ತಿಳಿಯಾಗಿಲ್ಲ ತಂಗಿ ವಯಸ್ಸಿಗೆ ಪ್ರಾಯಕ್ಕೆ ಪ್ರಾಯಕ್ ಬಂದಾಳ ಮದ್ವಿ ಮಾಡ್ಬೇಕು ಬುದ್ಧಿ ಇಲ್ಲ ನಿನಗೆ ನಿನಗ್ ಕೊಬ್ಬರಿ ಗೇಡಿ ವಯಸ್ಸು ಬರ ನೀ ಪಟ್ಟಿ ಮದ್ವಿ ಆಗಿ ಕೊಬ್ಬರಿ ಗಡಿ ಕೈಯ ಕೊಬ್ಬರಿ ಕೊಟ್ರ ಕೊಬ್ಬರಿ ಬಿಟ್ಟು ಪಟ್ಟಿ ತಿದ್ದ ಪಟ್ಟಿನೂ ತಿನ್ನಲ್ಲ ಇವ್ರು ಸುಟ್ಟ ತಿನ್ನು ಮಂದಿ ಐತೆ ಸುಟ್ಟ ನೀ ಸ್ವಲ್ಪ ಸಮಾಧಾನ ಇರು ಹೌದಿಲ್ಲ ತಂಗಿ ನಾ ಲಗ್ನ ಹಾಕಿ ಅಣ್ಣ ಅಂತ ಹೇಳ್ಬೇಕತ್ತ ಹೆಣ್ಮಕ್ಳು ಯಾವಾಗೂ ಬಾಯಿ ಬಿಚ್ಚಿ ಮಾತಾಡುದಿಲ್ಲ ಮೊದಲ ಇದ ಮೊದ್ಲು ಇದೇ ಆಗ ನಿನ ನೆನಪಿರ್ಲಿ ತಂಗಿ ವಯಸ್ಸಿಗೆ ಬಂದಾಳ ನಾ ಲಗ್ನ ಮಾಡಿ ಇಪ್ಪತ್ತೈದು ವರ್ಷ ಮೀರ್ಯದ ಲಗ್ನ ಮಾಡಿ ಕೆಪಾಸಿಟಿ ಬಾಯಾಗ ಮಾತ್ರ ಬರ್ವತ್ತ ನಿಮಗೋ ಹ್ಯಾಂಗ ಏನಪ್ಪ ಇನ್ನ ಇನ್ನ ದುಡ್ ಹಾಕ್ಲಿ ಅತ್ತ ನಾವು ನೋಡ ಹೇಳ್ತಿದ್ ನೋಡ್ಬೇಕು ತಂಗಿ ಒಂದು ಡ್ಯೂಟಿ ಹೋಗಿಳತ್ತ ನಾನೊಂದು ಡ್ಯೂಟಿ ಹೋಗಿದ್ನಿ ಮೂರು ತಿಂಗ್ಳ ತಂಗಿಗೆ ನನಗ ಬೆಟ್ಟ ಆಗಿದ್ದಿಲ್ಲತ್ತ ನೋಡ್ರಿಪ್ಪ ಯಾವ ಡ್ಯೂಟಿ ಹೋಗಿ ಹೋನಕಿ ನನಗೆ ನೌಕರಿ ಹೆಚ್ಚಿದಂದ್ರೆ ನಾನು ಇದೇ ದೊಡ್ಡ ಡ್ಯೂಟಿ ಐತಿ ಅಣ್ಣ ತಂಗಿ ನಿಮ್ಗೆ ಶಿವಸ್ಥಾನದ ಇದನ್ನ ದೊಡ್ಡ ನೌಕರಿ ಐತಿ ನಿಮಗೆ ನೀವೆಲ್ಲಿ ಡ್ಯೂಟಿಗೆ ಹೋತಿರಿ ಇದೇ ಡ್ಯೂಟಿ ಇಲ್ಲ ಅಂದ ಹೌದಿಲ್ಲ ಮಾತಾ ಗಾತಾಗಿ ಹೇಳಿದ ಅಣ್ಣ ಏ ಪ್ರತಿ ಏರ ಕೊಡ್ದೆ ತಮ್ಮ ಅನಿಲ ನಿನ್ನ ಕಾಲು ಬೀಳ್ಸುಳು ಕರ್ತವ್ಯ ನಂದ್ ಹೇಳಿದವ ಅನ್ನ ಕರಿ ಐತಿ ನಿನ್ನ ಕಾಲು ಬೀಳು ಮಾತಿ ಊರ ಮುಟ್ಟ ನಿನ್ನ ಕಾಲಾರ್ದ ಕಚ್ಚಾಗಿ ತಗೋತ್ರಿ ಖರೆ ನಿನ್ನ ಕಾಲು ಬಿಡಲ್ಲ ಕೋಟಿ ಹೋತ್ರಿ ಖರೆ ಹ್ಯಾಂಗ್ರಿ ಹಿರಾರ ಇದು ಯಾನ್ ನಾಡಮಟ ಐತಿಪ್ಪ ಗಿರಕಿ ಕಾಲು ಬಿಡಲ್ಲ ಕೋರ್ಟಿ ಹೋಗಿ ನಿನ್ನ ಸಂಘರ್ ಕಾದೇ ಆಡಿ ಬಡದೇ ಆಡಿ ಏ ಕೇಳಾ ಬಡ್ಲಿ ಬಡ ನೀನು ಮಾತ್ರ ಒಟ್ರ ಒಟ್ಟು ನಿಂದ್ರಾವ್ ಕಡೆ ಕಡೆ ಹೊರಕಡ್ ಒಟ್ರ ನಿನ್ನ ಮೇಲೆ ಒಂದು ಕಂಪ್ಲೇಂಟ್ ಹೆಟ್ಟೆ ತಾನೇ ತಮ್ಮನ ಪಾಲು ಕೊಡ್ತಿ ತಗೋ ತಮ್ಮ ತಪ್ಪಾಗಿದೆ ಇದೆ ನಿನ್ನೆ ನನ್ನ ಕಾಲು ಬಿಳ್ತಿ ಇದು ಹೇಂಗ್ ಆಗತದೆ ಗೊತ್ತನ ಹೇಂಗ ಬಾ ನೀ ಕಂಪ್ಲೇಂಟ್ ಕೊಡಕ್ಕೆ ಯಾರ ಕಡೆ ಕೊಡು ಹಾ ಊಟ ಕಚ್ಚರಿಗೆ ಬಿಡಾ ಇಬ್ರು ನಾಶ ಆಗಬೇಡ್ರಿ ಇದೇ ಜಜ್ಜನ ಕೋರ್ಟ್ ಕಚೇರಿ ಇದ್ದಂಗೆ ಇದೇ ಇದರಲ್ಲಿ ಹ್ಯಾಂಗ ಬರ್ತದಪ್ಪ ಅಂದ್ರ ಇಬ್ರು ಇಬ್ರು ಇದ್ರಾಮ ಅನಿಲ್ ಒಬ್ಬ ಮತ್ತು ನಮ್ಮ ಒಬ್ಬ ಹೌದು ಹೌದಿಲ್ಲ ಇಬ್ಬರು ಅನಾಥಮ್ಮ ಅಣ್ಣ ಇದ್ದ ಸಣ್ಣ ತಮ್ಮ ಅನಿಲ್ ಸಣ್ಣವ ಇದ್ದ ಹುಚ್ಚ ತಮ್ಮನ ಆಡಿನ ಮಲಿಯಂ ಜೋಡಿ ಇಬ್ರು ತಮ್ಮ ಇದ್ರು ಅವಂದ ದಿನ ಅನತಾಂಬರಿಗೆ ಜಗಳ ಬತ್ತು ಜಗಳ ಬಂತು ಜಗಳ ಬಂತು ಅನ್ನ ಇದ್ದ ತಮ್ಮಗ ಪಾಲು ಕೊಡ್ಲಾಕತ್ತಿದ್ದ ಪಾಲ್ ಕೊಡ್ಲ ಬಾಳ ಕಡು ಬಡತನಿತ್ತು ಹೌದು ಯಾ ಲಕ್ಷ ಕೊಟ್ಟು ಕೇಳ್ರಿ ಬಂಧುಗಳು ಇಲ್ಲಿ ಅನ್ನ ಹೆಂಗ ಕುತಂತ್ರ ಮಾಡಿ ತಮ್ಮಗೆ ತಮ್ಮಗ್ ಹೇಳ್ತೀನಿ ವಿಚಾರ ಮಾಡ್ರಿ ನೀವು ಎರಡ ಎರಡ ಎಕರೆ ಹೊಲ ಇತ್ತು ಎರಡ ಎಕರೆ ಹೊಲದೊಳಗೆ ನಡು ಒಂದು ತೆಂಗಿನ ಗಿಡ ಇತ್ತು ತೆಂಗಿನ ಗಿಡ ಮನೆಯೊಳಗೆ ಒಂದೇ ಒಂದು ಎಮ್ಮಿತ್ತು ಹೊತ್ಕೊಳಕ್ ಒಂದೇ ಒಂದು ಕೌದಿತ್ತು ಇಬ್ಬರು ನಡು ಇಬ್ಬರು ನಡು ಹೌದು ಇಟ್ಟು ಬಿಟ್ಟು ಮತ್ತೇನು ಇದ್ದಿದ್ದಿಲ್ಲ ಹೌದು ಅಣ್ಣ ಚಂದ್ರು ಅನ್ನ ಪಾಲ ಮಾಡಿದ ಅನಿಲ ಏನಂತೇಳಿ ಏನತ್ತೇವ ಏ ಅನಿಲ ಏನ ಮೇಲ್ಪಟ್ಟು ನನ್ನ ಜೋಡಿ ನೀ ಕೊಡ್ಲಿ ಬಡಿಗೆ ತಗೊಂಡ್ ಹೌದಾ ಮಗಣ್ಣ ನೀನ್ ತಗೊಂಡ ಆಗಂದಿವ ಅಣ್ಣ ಕೊಲ್ಲಪ್ಪ ಅನಿಲ ಇವೇ ಚಂದ್ರಪ್ರಿ ಆ ಇದೇ ನಮ್ಮ ಅಣ್ಣ ಚಂದ್ರ ಅಣ್ಣ ಹ ಚಂದ್ರಪ್ಪ ಮತ್ತ ಮ್ಯಾಲಿನ ಚಂದ್ರಪ್ಪ ಅಲ್ರಿ ಮುರುಗನೂರಿ ಚಂದ್ರಪ್ರಿ ಹೌದ ಹೌದಿಲ್ಲ ಹೌದು ಎಕರೆ ಹೊನ ಐತಿ ಮ್ಯಾಲಿನ ಪಟ್ಟಿ ನೀ ತಗೋತಮ್ಮ ತಳಗಿನ ಪಟ್ಟಿ ನನಗಿರ್ಲಿ ಇರ್ಲಿ ಅಂದಿವು ಹೌದು ಹೌದಿಲ್ಲ ಹೌದು ಆಯ್ತು ಅಣ್ಣ ಅಂದೆವು ನಮ್ಮ ಮನಿಲ ಹೂ ಅಂದ ಹೌ ಒಂದೇ ಒಂದು ನಡು ತೆಂಗಿನ ಗಿಡ ಇತ್ತು ಹೌದು ಅನ್ನ ಪಾಲ ಮಾಡಿದ ಚಂದ್ರವ್ನೆ ಹ್ಯಾಂಗೆ ಏನು ವಿಚಾರ ಮಾಡಿ ಪಾಲ ಮಾಡ್ದ ತಮ್ಮ ಮ್ಯಾಲಿಂದ ನನಗೆ ಇರಲಿ ಕೆಳಗಿಂದ ನೀ ತಗೊಂದೆವು ಆಡೋ ಪಾಲ ಮಾಡೋದು ಎರಡು ಚಂದ ಹಾ ಈ ಸಣ್ಣ ತಮ್ಮ ಅನಿಲ್ಲ ಹೂನಾ ಅಂದ ಅನ್ನಗೆ ಹುಚ್ಚು ಹುಚ್ಚ್ರೀ ಆಂ ಮತ್ತು ಮನೆ ಒಳಗೆ ಒಂದೇ ಒಂದು ಎಮ್ಮಿ ಇತ್ತು ಎಮ್ಮೆ ಇತ್ತು ತಮ್ಮ ಮುಂದಿನ ನೀ ತಗೋ ಹಿಂದಿಂದ ನನಗೆ ಕೊಡಂದೆವು ಹೌದಾ ಕ್ಯಾನ್ಸಲ್ ಕಡೆ ಹೋದೆವು ಹಾಲಿಗೆ ಸ್ವಲ್ಪ ಸಮಾಧಾನ ಇರಲಿ ಹೌದು ಹೌದಿಲ್ಲ ಇಟ್ಟಂದ ಮನೆಯಾಗ ಒಂದೇ ಒಂದು ಕೌಜ್ ಇತ್ತು ಕೌಜಿ ಇವು ಚಂದ್ರವನ್ನ ಪಾಲ ಮಾಡಿದ ತಮ್ಮಗ ಹೆಂಗ ಮಾಡಿ ತಮ್ಮ ಹಗಲಿ ನೀ ತಗೋ ರಾತ್ರಿ ನನಗ್ ಕೊಡಂದಿವು ನೋಡ್ರಿ ಮತ್ತೆ ಏ ಅನಿಲ್ ಅಣಿಲಿನ ಪಾಲ ಕೊಟ್ಟ ಹಂಪ ಹೌದು ಹಿಂಗೆ ಕೆಲವೊಂದು ದಿನ ತನ್ನ ಹೊಲ ತಾ ಬಿತ್ತುಕೊಂಡು ತಾನು ನಡೆದ ನಡೆದಿತ್ತ ಬಾಳೆ ನಡೀತಿ ಹಿಂಗೆ ಒಂದು ವರ್ಷ ಒಂದ್ ವರ್ಷ ನಡೀತಿ ಹೊಲದೊಳಗ ಒಂದೇ ಒಂದು ತೆಂಗಿನ ಗಿಡ ಇತ್ಲಾ ಅಗತಿ ಮಾಡ್ತಿದ್ದ ನೀರ್ ಹಾಕ್ತಿದ್ದ ಗೊಬ್ಬರ ಹಾಕ್ತಿದ್ದ ತಂಗಿನಕಾಯಿ ಹಾಕ್ತಿದ್ದು ಬ್ಯಾಸ್ಗೆ ಬತ್ತರ ಎಳ್ನರ್ ತಗೊಂಡ್ ಇಳಿಸಿನ ಪಾಲ್ ಅನ್ನಗಿತ್ತು ಎಳ್ನೀರ್ ತಗೊಂಡ್ ಇಳಸ್ಕೊಂಡು ಕುಡ್ಲಿಕ್ಕೀವ್ ಅನ್ನ ಮಾರ್ಲಾಕತ್ತ ಲಾಭ ತಗೊಳಾಕತ್ತ ಬಾಡಿ ನೀರ್ನ ಹಾಕುದು ಮ್ಯಾಲೆ ಎಳ್ಳಿ ತೊಳ್ದು ಮತ್ತಿನ ಎಮ್ಮೆ ಮೆಸ್ಕೊಂಡ್ ಬರ್ತಿದ್ ದವನಿ ಕಟ್ತಿದಿವಂತ ಹೌದು ಸಂಜೆ ಕೂತ ಗಂಡ ಹೈತಿ ಗಚ್ಚ ಕೂತ ಹಾಲು ಹಿಂಡಾಕತ್ರಿ ಇವ್ರು ಮುಂದ್ ನಾವ್ ಇವ್ರಿಬ್ರ ಕೂತ ಹಿಂಡವರು ಹೌದಿಲ್ಲ ಮತ್ ಹಗಲಿ ಪಾಳೆ ಎತ್ತು ಕೌದಿ ರಾತ್ರಿ ಗದ್ ಗಂಡ ಹೈತಿ ಬೆಚ್ಚಗ್ ಹೊತ್ಕೊಂಡ್ ಮುಕ್ಕೊಳಕತ್ರು ತಾಮ್ ಬಿಳಬೇಕಲ್ಲ ತಂಡ್ಯಾಗ ಅವಾಗ ತಮ್ಮಗರು ಐತ್ರಿ ಏನಂತ ಅಣ್ಣ ಮಗ ಮೋಸ ಮಾಡ್ಯನ ನೀವು ಚಂದ್ರಪ್ಪ ಅಂದವ ಮೋಸ ಮಾಡ್ಯಾರ ಅಣ್ಣ ಚಂದ್ರಪ್ಪ ಮೋಸ ಮಾಡ್ಯಾನು ಹೌದು ಇವನ ಒಂದಿನ ಹೋಗ್ಬೇಕು ನಾನು ಹಾಕಬೇಕಿನ ಸ್ಕೆಚ್ ಅಂದವ ಹೌದು ಹಿಂಗೇ ನಾಗಣಸೂರ ಗ್ರಾಮದಾಗ ಹಾಲ ಉಂಡ ದೈವ ಕಡೆ ಬಂದಿವಾ ಹುಡುಗ ದೈವತ್ತು ಈಗ ಹೆಂಗ ನಮ್ಮ ದೈವ ಕೂತಿರ್ಲೆ ಹೌದು ಏನಪ್ಪ ನಮ್ಮ ಅಪ್ಪ ನಮ್ಮ ಅಣ್ಣ ನೋಡ್ರೆ ಹಿಂಗ ಮೋಸ ಮಾಡ್ಯಾನ ಹಿಂಗ್ಯನ ಇದ್ರಾಗ ಮೋಸ ಈ ಮೋಸದಿಂದ ಪಾರಾಗಬೇಕಾರೆ ಏನ್ ಮಾಡ್ಬೇಕು ಅಂತೇಳಿ ಅಣಿಲ್ ಬಂದ ಹಾಲಾಬನ ಉಂಡ ದೈವದ ಕಡೆ ನಾಗಣಸೂರ್ ಹಿರಿಯಾರ್ ಕಡೆ ಬಂದಿವ ಬಂದಿ ಅವಾಗ ಹಿರಿಯಾರ್ ಎಲ್ಲಾ ಒಂದ್ ಪ್ಲಾನ್ ಹೂಡಿರವ್ರು ಪ್ಲಾನ್ ಮಾಡ್ಕೊಂಡ್ರು ಏನಂತೇಳಿ ಏನ್ ನಿಮ್ಮ ಅಣ್ಣ ಅನ್ನ ಏನ ಗಿಡ ಹತ್ತಿರ್ತಲ್ಲ ಹ ಅವಾಗ ಬಡ್ಡಿ ಕೊಡ್ಲಿ ಹಿಡ್ಕೊಂಡು ನಿಂದ್ರ ಮಗ ಅವ್ ತಾನ ಕೊಡ್ತಾನಂದ್ರ ಅವ್ರು ನಿಂದ್ರ ಕೊಡ್ಲಿ ಸಪ್ ಕೊಡ್ಲಿ ಹಿಡ್ಕೊಂಡ್ ಇವ ಅನ್ನ ಮ್ಯಾಲ ಎಳ್ನೀರಿ ತಗೊಳ್ಲಾಕತ್ತಿದ್ದ ಕಡಿತು ಚಂದ್ರಪ್ಪ ಕಡಿತು ಲೇ ಚಂದ್ರವನ್ನ ಕಡಿತು ಲೇ ಅತ್ತಿದ್ ಕೆಳಗ್ ಬಡ್ಡಿ ಬಡ್ಡಿ ಕಡಿತ ಇವ್ ಮ್ಯಾಲ ಏರಿತ ಚಂದ್ರವನ್ನ ಮ್ಯಾಲ ಏರಿತ ಕೆಳಗ್ ಕಡಿತು ಲೇ ಕಡಿತ ಗಿಡ ಹತ್ತಿದ್ದ ಏ ಅನ್ಯಲ್ಲ ಹಂಗ್ಯಾ ಕಡಿತ ಸುಮ್ಮಿರ ಸುಮ್ಮಿರ ಅತ್ತಿದ್ದವ ಸುಮ್ಮಿರ ಏ ಮ್ಯಾಲಿನ ಪಾಲ್ ಐತಿ ಕೆಳಗಿನ ಪಾಲ್ ನಂದ್ ಐತಿ ನಾ ಏನು ಬೇಕಾದ್ ಮಾಡೋ ನನ್ ಕೆಳಗಿನ ಪಾಲ್ ಅತ್ತಿದ್ದ ಬೇಕಾದ್ ಮಾಡೋ ನನ್ನ ಪಾಲ್ ನ ನಾ ಕಡಿಯವನೇ ಅಂದವ ನೀ ಹೋಗಿ ಅವನ್ ಕಡದ್ ಗಿಡದಿಂದ ಇಲ್ರಿ ಇಲ್ಲಲ್ಲ ಹಂಗೇನ ಜಲಿಗೆ ಬೇಡ್ರಿ ಹೌದಿಲ್ಲ ಕೆಳಗಿನ ಇಳಿದು ಬರ್ತೀನಿ ನಿನಗೂ ಪಾಲ ಕೊಡೋದ್ ಸಮಾಧಾನ ಇರಂದವ ಇಲ್ಲಿ ಬತ್ ನೋಡ ಕೆಬ್ಬ ಮಣಿ ಹೌದಿಲ್ಲ ಕೈಯಾಗ ಬತ್ತು ಅರ್ಧ ಪಾಲ ಸರಿ ಕೊಟ್ಟಿವ ಅಣ್ಣ ಹೌದಿಲ್ಲ ಹಾಂ ಮನ್ಯಾಗೆ ಒಂದೇ ಒಂದು ಎಮ್ಮಿ ಇತ್ತು ಎಮ್ಮಿ ಇತ್ತು ಆ ಎಮ್ಮಿ ಆ ಹೋಗಿ ತಮ್ಮ ದವ್ನಿ ಕಟ್ತಿದ್ದ ಇವ್ರು ಗಂಡ ಹೆಂತಿ ಹಿಂಡಿಲಿಕತ್ತಿರು ಅವ್ರ ಪ್ಲಾನ್ ಹೇಳಿದ್ರೆ ಹಿರಿಯಾರ ಏನು ಅಕ್ಕ್ಯವ ನಿಮ್ಮ ಅನ್ನ ಏನು ಹಿಂಡ ಕುಂದಿರ್ತಲ್ಲ ಏನು ಹಿಂಡಲ ಕುಂದಿರ್ತಾನಲ್ಲ ಬಡಿಗೆ ತಗೊಂಡು ಮುಂದೆ ಎರಡು ಸೊಡ್ಡ ಸೊಡ್ಡ ಹೊಡಿ ಮುಖಕತ್ತಾನ ಅವಾಗ ಸಾಲ ಪಾಲ ಕೊಡ್ತಾರೆ ಅಂದ್ರೆ ಅವರು ಬಿಡು ಎಮ್ಮಿ ಮಾರಿ ಎರಡು ರಡಲ್ಲ ರಡಲ್ಲ ಹೌದಿಲ್ಲ ಹೌದು ಇವು ಅನ್ನ ಹಿಂಡ್ತಿದ್ದ ಬಡಿಗೆ ತೊಗೊಂಡು ಎಡ್ಡಕ್ಕೆ ಹೊಡಿತಿದ್ದ ಯಾರು ಎಮ್ಮಿ ಹೊಡಿತಿದ್ದ ಮುಂದೆ ಮಾರಿ ಹೊಡೆದ ಎಮ್ಮಿ ಯಾವಾಗ ಹೊಡೆದ ಲೊಟ್ರತ್ರ ಹಿಂದೆ ಜಾಡಿ ಸ ಅನ್ನನ ಎರಡು ಒದ್ದು ಒದ್ದು ಒದ್ದ್ಬಿಡ್ತು ಎಮ್ಮೆ ಹಾಲಿನ ಗಡಿಗೆ ಒತ್ತಾಟಿನ ಮಾಡಿ ಒತ್ತಾಟಿ ಆ ಚಂದ್ರವನ್ನ ಒತ್ತಾಟಿ ಆ ಹಾಲಿನ ಗಡಿ ಒತ್ತಾಟಿ ಆಯ್ತು ಹಾಂ ಯಾವಾಗ ಎಮ್ಮಿ ಕಡಿಂದ ಹಿಂದೆ ಬಿದ್ದು ಅವಾಗ ತಮ್ಮ ನಿನಗೆ ಕೊಡ್ತೀನಿ ಪಾಲ ಹಾಲು ಕೊಡ್ತೀನಿ ಬಾರೋ ಸುಮ್ ಒದಿ ಬೇಡ ಒದಸ್ಬೇಡ ಅದು ಕಲಿ ಅಂದವ ಬಾಣ ಹಿಂಗೆ ಒದಸ್ಕೊಳ್ಳಿ ಕೆಲಸ ಮಾಡ್ಬೇಡ ಚಂದ್ರವನ್ನ ಹಿಂಗೆ ಯಾಕೆ ಮಾಡ್ತಿತ್ತು ದೊಡ್ಡವಾಗಿ ಏ ಇನ್ನು ಹಾಸಿಗೆಗೆ ಬರ್ರಿ ಲಾಸ್ಟ್ ಫೈನಲ್ ಹಾಸಿಗೆ ಬಹಳ ಚಂದ ಐತಿ ಏನು ಹಾಸಿಗೆ ಅದ ಹಾಸಿಗೆ ಐತಿ ಒಂದೇ ಒಂದೇ ಆ ಕೌಗಿತ್ತು ಕೌದಿ ಹಿರಿಯರ ಪಕ್ಕ ಮತ್ತ ಹಾಲ ಬಣ್ಣ ಉಂಡದ ಬಾಳ ಶಿರ್ತಾರ ಪಂಚಿಕೆ ಹಿರಿಯರಂದ್ರೆ ಪದವಿ ಕೊಟ್ಟಿರತನಕ್ಕೆ ಅದಕ್ಕೆ ಮುಳ್ಳಿನಿಂದ ಮುಳ್ಳು ತೆಗಿತಾರ ಅವ್ರ ಹಿರಿಯಾರ ಹಾ ಹೌದಿಲ್ಲ ಪಾಲ್ ಇರ್ತದಲ್ಲ ಅವಾಗ ತೋಸ್ಕೊಂಡ್ ಸಂಜೆ ನಿಮ್ ಅನ್ನ ಕೊಡೋ ಅಂದ್ರ ಅವರು ಚಂದಾಣಿ ಎಮ್ಮಿ ತರ ಮುಂದೆ ಯಾವ ದೊಡ್ಡ ತೋಸ್ಕೊಂತಿ ಕೊಡು ನಿಮ್ ಕೊಡು ಅಂದ್ರು ಸಂಜೆಕ್ ತಂದ ಅನ್ನಗ ಆ ತೋಸ್ಕೊಂದು ತಂದ ಆ ಕೌದಿ ತಂದ ಅನ್ನ ಕೊಟ್ಟ ಕೊಟ್ಟ ಅವಾಗ ತಮ್ಮ ಅನ್ನ ಅಂತನ ಏನಂತ ಅನಿಲ ಹಿಂಗ್ಯಾಕ್ ತೋರ್ಸ್ಕೊಂಡ್ ಬಂದಿವೆ ದಿನ ಚಲೋ ತರ್ತಿದ್ದೀನಿ ದಿನ ಒಣಗಿಸ್ಕೊಂಡ್ ಅಂದವ ದಿನ ಚಂದ ತರ್ತೀರಿಪ ಹಗಲಿ ಪಾಲು ನಂದೈತಿ ರಾತ್ರಿ ಪಾಲು ನಿಂದೈತಿ ಕೌದಿ ಮಾತ್ರ ಪಾಲ ಕೊಟ್ಟಿನಿಗೋ ತಂಡ ಹೆದ್ದಿ ಆ ಕವಜಿ ಗತ್ಕೊಂಡ್ ಮಕ್ಕೋರಿ ಅಂದವ್ ಏನ್ ತಮ್ಮ ನಿನಗ ಮೋಸ ನಾ ಸರಿಯಾಗಿ ಪಾಲ ಕೊಡ್ತಂತೆ ತಮ್ಮನ ಕರ್ಕೊಂಡು ಮತ್ತ ಸರಿಯಾಗಿ ಪಾಲ ಮಾಡಿದ ಹಿಂಗೆ ತಾನೇ ಪಾಲ ಕೊಡ್ಬೇ ಅಣ್ಣ ನೀನ್ ಕೊಡ್ಲಿ ಒದಿಕಿ ಬಂದು ಅಂದ್ರ ಅಟ್ಟೇ ಸರಿಯಾಗಿ ಪಾಲ ಕೊಡೋರು ನೀ ತಮ್ಮಗ ಇಲ್ಲದ ಮೋಸ ಮಾಡಿ ಗಳಸಾವ್ ನೀನ ಕಳಸ ನೀವು ನೀವು ಬರ್ಕೋರಿ ಪಾ ಎಟ್ಟ ಪಾಯಿಂಟ್ ಮಾಡ್ಕೋತಿವಿ ಹೊಟ್ಟ ಪಾಯಿಂಟ್ ನೆನಪುಳಂಗಿಲ್ಲ ಅಣ್ಣಗ ಮಸಿ ಆಗಿತ್ತೆನ್ ಐತೆ ಕೊಡು ಇಲ್ಲಿ ಹೌದಿಲ್ಲ ಅದಕ್ಕಾಗಿ ಆ ಹೇಳ್ತಿದ್ ನೋಡಬೇಕು ಅಣ್ಣ ಏನ್ ಹೇಳ್ತಿದ್ ಅಣ್ಣಾಶಿ ಆ ತಮ್ಮ ನಿನ್ನ ಕಾಲು ಬಿಳಸ್ಕೊಂಡು ಮಂಗಳಾರತಿ ಮಾಡ್ತೇನೆ ಇರ್ಲಿ ನಾಳು ಏ ಕೇಳಾ ದೊಡ್ಡ ಅಣ್ಣದನ್ನ ಬಿದ್ದರು ಬೆಳು ಏ ಬೆಳಕ ನೆನಪ ಮತ್ತೇನ್ ಮಾಡ್ಲಿ ಬೆಳಬೇಕಾಗ್ತದ ಯಾಕಂದ್ರೆ ಶ್ರೀರಾಮಚಂದ್ರ ಪ್ರಭುರಾಮಚಂದ್ರ ಅಣ್ಣ ದೊಡ್ಡವಿದ್ದ ತಮ್ಮ ಬರ ಬರದ ಸಣ್ಣ ಸಣ್ಣವಿದ್ದ ಲಕ್ಷ್ಮಣ ಸಣ್ಣವಿದ್ದ ಶತ್ರುಘನ ಶತ್ರುಘ್ನ ಸಣ್ಣವಿದ್ದ ಹೌದಿಲ್ಲ ಅಣ್ಣಗ ಎಟ್ಟೋ ಮಡಿ ಎಲ್ಲಾರು ಕೂಡ ನಮ್ಮ ಅಣ್ಣನೇ ದೊಡ್ಡ ತಂದೆಯ ಸ್ಥಾನ ನಮ್ಮ ಅನ್ನಗ ತಿಳ್ಕೊಂಡು ರಾಮನ ಕಾಲ ಬಿದ್ದಾರ ಭರತ್ ಕು ಭರತ ಶತ್ರುಘುನ ಬ ಲಕ್ಷ್ಮಣ ಕುಡ್ಕೊಂಡು ನಾನು ಬೀಳತ್ನ ಕರ ಇಲ್ಲಿ ಬೀಳಲ್ಲ ಮನೆಯ ಹೌದು ನಮ್ಮಿಲ್ ನಿನ್ನ ಕಾಲ್ ಮಂಗಳಾರ್ತಿ ಮಂಗಳಾರ ಆರತಿ ಬೆಳಗ್ಗೆ ರಾಖಿ ಕಟ್ಟ ನಿನ್ನ ಕಾಲ ನಾನು ಬಿಡಿಸ್ಕೋತೀನಿ ರಕ್ಷಾ ಬಂಧನ ಒಳಗೆ ಕಾಲು ಬಿಳಬೇಕು ಬಹಳ ದೂರ ಇಲ್ಲ ಹ ಮತ್ ಹಬ್ಬದಾಗ ಆರತಿ ಬೆಳಗಾವ್ರಿ ನಾವು ನಾವೇ ಬೆಳಗ್ಬೇಕ ಅವಾಗೂ ಬೆಳಗುದಿಲ್ಲ ಅವಾಗೂ ಕಾಲ್ ಹಿಡುದಿಲ್ಲ ಅಂತ ಅಂದ್ರೆ ನನ್ನ ಲಗ್ನ ಮಾಡಿ ಕೊಡತ ಅಗಸಾಗ ನಿತ್ತು ಉಡಕ್ಕೆ ಹಾಕೊಂಡ್ ಹೋಗತಮಂದ್ರ ನೀ ಬೆಳಬೇಕ ಕಾಲು ತೊಳಿಯಬೇಕ ಕಾಲ್ ಹಿಡಿಸಿಕೊಂಡ್ ಮಂಗಳ ಮಂಗಳಾರತಿ ಮಾಡೋ ಮಗಳ ನಾನೀನಿ ಮತ್ ಲಗ್ನ ಆಗತ್ತನಂತೇಳಿ ಹೇಳೋ ಮಗಳ ಅಲ್ಲ ಇದ ಮೊದ್ಲದ ತಲೆಯಾಗ ನೆನಪಿರಲಿಲ್ಲ ನಾನಿರ್ಲಿ ರೀ ಹ್ಯಾಂಗ್ರಿ ಮನೆಯಾಗ ಹಿರಿಯಾರ ತಿಳಂಗಿಲ್ಲ ಗಣಮಣ್ಣ ಗಣ ಮಾಡಿ ಮಲಿ ಬೇಕಂದ್ರೆ ಹೆಂಗ ಹೆಬ್ಬಿಡ್ತಾರೀ ಹೌದಿಲ್ಲ ಯಾ ಯಾಕೆಡ್ತಾರ ಗಣಮಾಕ್ಳು ಮಾಡಿದ್ರಿ ರೀ ನೀವು ಮಾತು ಮಾತಾಡಬೇಡ ದೊಡ್ಡವರಾಗಿ ಹಿರಿಯ ಮನುಷ್ಯರಾಗಿ ಇರ್ಲಿ ಅದಕ್ಕಾಗಿ ಮುಂದಿನ ಸಂಜೆ ಹೌದಾ ಅಣ್ಣ ಏನ್ ಮಾತಾಡ್ತಾನ ಮಾತಾಡ್ಲಿ ಮಾತಾಡ್ಲಿ ಬಾಳೆ ಏನ ಮಾತಾಡುವಂತ ಅವಶ್ಯಕತೆ ಈ ಪಾಲ್ತ ವಿಷಯ ಬಿಟ್ಟು ಮುಂದ ತಾಯಿ ಮಗನ ವಿಷಯ ಹಾ ಏನ ಮಾರ್ಗ ಹಾಡಿ ಮಾರ್ಗದಾಗಿ ನಾ ಮುಂದೆ ಮಾತುಗಳ ಅದಿವಾ